Hi my YouTube family, welcome back to my channel. August ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ಮಂಗಳಗೌರಿ ವ್ರತ. ಮಂಗಳಗೌರಿ ವ್ರತಕ್ಕೆ ಪೂರ್ವ ಸಿದ್ಧತೆ ಹೇಗಿರಬೇಕು, ಹಾಗೆಲ್ಲ ಏನೆಲ್ಲ ಐಟಮ್ಸ್ ಬೇಕಾಗತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಪೂಜಾ ವಿಧಿ ವಿಧಾನಗಳನ್ನು ಕೂಡ ಹೇಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go. ಮೊದಲಿಗೆ ಇವಾಗ ತಾನೇ ಮದುವೆಗಿರುತ್ತೆ, ಇದೇ ಫಸ್ಟ್ ನಿಮ್ಮದು ಮಂಗಳಗೌರಿ ವ್ರತ ಅಂದರೆ ಏನೆಲ್ಲ ಸಾಮಗ್ರಿ ಇರಬೇಕಾಗತ್ತೆ ಅಂತ ಹೇಳಿ ಹೇಳ್ತೀನಿ. ಸೊ ಮೊದಲಿಗೆ ನಾವು ಇಲ್ಲೆಲ್ಲ ನಿಮಗೆ ಲಿಸ್ಟ್ ತೋರಿಸ್ತೀನಿ, ಇದನ್ನು ಸ್ಕ್ರೀನ್ಶಾಟ್ ಕೂಡ ತೊಗೋಬೋದು ನೀವು. ಹಾಗೆ ಈ ಮಂಗಳಗೌರಿ ವ್ರತಕ್ಕೆ ಸ್ವಲ್ಪ ಜಾಸ್ತಿನೇ ಮಡಿ ಮಾಡಬೇಕಾಗತ್ತೆ. ನೀವು ಶ್ರದ್ಧೆಯಿಂದ ಮಡಿ ಮಾಡಿ ಈ ಪೂಜೆನ ಮಾಡಬೇಕಾಗತ್ತೆ. ಹೊಸದಾಗಿ ಮದುವೆ ಆದವರು ಮೊದಲ ಎರಡು ವಾರ ತವ್ರ ಮನೆಯಲ್ಲಿ ಈ ಮಂಗಳಗೌರಿ ಆಚರಿಸಬೇಕು. ಅದಾದ ಎರಡು ವಾರ ಗಂಡನ ಮನೆಯಲ್ಲಿ ಆಚರಣೆ ಮಾಡಬೇಕು. ಮೊದಲಿಗೆ ನಾನು ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ, ಪೂಜೆಗೆ ಏನೇನೆಲ್ಲ ಸಾಮಗ್ರಿ ಬೇಕು ಅಂತ ಹೇಳಿ. ಇವನ್ ಹೊಸದಾಗಿ ತಾನೇ ಮದುವೆ ಆಗಿರ್ತೀರಲ್ಲ ಅಂಥವ್ರು ಕೂಡ ಫಸ್ಟಿಗೆ ಏನು ತಗೋಬೇಕು. ಹಾಗೆ ಆಲ್ರೆಡಿ ಒಂದು ವರ್ಷ ಆಗಿರುತ್ತೆ, ಸೆಕೆಂಡ್ ಇಯರ್ ಇದು, ಸೆಕೆಂಡ್ ಇಯರ್ ಪೂಜಾ ಅಂತ ಅಂಥವ್ರು ಏನು ತೊಗೋಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಈ ಪೂಜೆಯನ್ನು ನಾವು ತುಂಬ ಮಡಿಯಿಂದ ಮಾಡಬೇಕು. ಹಾಗೆ ಮೊದಲ ವರ್ಷ, ಇದೇ ವರ್ಷ ನೀವು ಈ ಪೂಜೆಯನ್ನು ಮಾಡ್ತಾಯಿದ್ರೆ ಅಂಥವ್ರು ಏನೆಲ್ಲ ಸಾಮಾನುಗಳನ್ನು ತೊಗೋಬೇಕು ಅಂತ ಹೇಳ್ತೀನಿ. ಪೂಜಾ ಸಾಮಗ್ರಿಗಳು ಇದು ಗೌರಿಗೆ ಅಂತ ಏನೇನು ತೊಗೋಬೇಕು ಅಂತ ಹೇಳಿ ಇಲ್ಲಿ ಬಾಗಿನ ತೊಗೋಬೇಕು. ಗೌರಿಗೆ ಫುಲ್ ಸೆಟ್ ಏನೆಲ್ಲ ಬರುತ್ತೆ ಅದೆಲ್ಲ ತೊಗೋಬೇಕು. ಬೆಳ್ಳಿ ಕಾಲುಂಗ್ರ, ಹಾಗೆ ಕರಿಮಣಿ ಮತ್ತು ಮಾಂಗಲ್ಯ, ಬಳೆ ಇವೆಲ್ಲನೂ ತೊಗೋಬೇಕು ದೇವರಿಗೆ. ಇದನ್ನೇ ನಮಗೆ ಕರಿಮಣಿ ಮತ್ತು ಮಾಂಗಲ್ಯ ಚಿನ್ನದ್ದು ತೊಗೊಳಕ್ಕೆ ಆಗದೇ ಇದ್ದರೆ ನಾವು ಅರಿಶಿಣದ ಕೊಂಬು ಕೂಡ ಕಟ್ಬೋದು. ಹಾಗೆ ಒಂದು ಕಳಸ ಬೇಕಾಗತ್ತೆ. ಮತ್ತು ಮಂಗಳಗೌರಿ ಮೂರ್ತಿ, ಮಂಗಳಗೌರಿ ಮೂರ್ತಿ ಕೂಡ ಸಿಗತ್ತೆ. ಸೊ ನೀವು ಗೋಲ್ಡ್ ಸ್ಮಿತಲ್ಲಿ ಶಾಪ್ಗೆ ಹೋಗಿ ಈಗ ಮಂಗಳಗೌರಿ ಮೂರ್ತಿ ಕೊಡಿ ಅಂದರೆ ಕೊಡ್ತಾರೆ. ಹಾಗೆ ಮುಖ, ಮಂಗಳಗೌರಿ ಮುಖ ಕೂಡ ಸಿಗತ್ತೆ, ಅದನ್ನು ಕೂಡ ನೀವು ತೊಗೊಂಡು ಬರಬೇಕು. ಬೆಳ್ಳಿದು ಅಥವಾ ಯಾವುದಾದ್ರು ಮಣ್ಣಿಂದು ಯಾವುದಾದ್ರು ಒಂದು. ಅದಾದಮೇಲೆ ಇದರದ್ದು ಒಂದು ಬುಕ್ ಸಿಗತ್ತೆ, ವೃತಕಥಾ, ಅದು ಕೂಡ ಅಷ್ಟೇ, ಅದನ್ನು ಕೂಡ ತೊಗೋಬೇಕಾಗತ್ತೆ. ಯಾಕಂತಂದರೆ ನೀವು ವ್ರತ ಆದಮೇಲೆ ಈ ಪುಸ್ತಕವನ್ನು ಓದಬೇಕು. ಅದಾದಮೇಲೆ ಎರಡು ಬ್ಲೌಸ್ ಪೀಸ್ ತೊಗೋಬೇಕು, ಕೆಂಪು ಮತ್ತು ಹಸಿರು. ಹಾಗೆ ಒಂದು ತೆಂಗಿನಕಾಯಿ, ಇದನ್ನು ಕಳಶಕ್ಕೆ ಇಡೋಕ್ಕೆ, ಹಾಗೆ ಒಂದು ತೆಂಗಿನಕಾಯಿ ಕ ಒಡೆಯೋಕ್ಕೆ ಅಂತ ಹೇಳಿ. ಹಾಗೆ ಅರಿಶಿಣದ ಬೇರು ಮತ್ತು ದಾರ, ಇದು ಇದು ಇಲ್ಲ ಅಂತಂದರೆ ಇದು ತೊಗೋಬೇಕಾಗತ್ತೆ. ಮತ್ತು ಇದನ್ನು ನಾವು ಉಡಿ ಎಲ್ಲ ತುಂಬ್ತಿರ್ತೀವಲ್ಲ ದೇವ್ರಿಗೆ, ಅಂಥ ಟೈಮ್ದಲ್ಲಿ ಅರಿಶಿಣದ ಬೇರು ಬೇಕಾಗತ್ತೆ. ದಾರ ಕಂಕಣ ಕಟ್ಕೋಬೇಕು. ಹಾಗಾಗಿ ಮುತ್ತೈದೆಯರೆಲ್ಲ ಬಂದಿರ್ತಾರಲ್ವ, ಅವ್ರಿಗೆ ದಾರ ಕಟ್ಟಬೇಕು, ಅರಿಶಿಣದ ಗೌರಿ ದಾರ ಮಾಡಿ. ಸೊ ಹಾಗಾಗಿ ದಾರ ಬೇಕಾಗತ್ತೆ. ಮತ್ತು ಎಲೆ, ಅಡಿಕೆ, ಉತ್ತತ್ತಿ, ಕೊಬ್ಬರಿ ಇವೆಲ್ಲನೂ ಐದು ತರಹದ ಏನು ಉಡಿ ತುಂಬೋದಕ್ಕೆ ಎಲ್ಲ ಐಟಮ್ಸು ಬೇಕಾಗತ್ತೆ. ಹಾಗೆ ಇಲ್ಲಿ ನಾವು ನೆಲಗಡಲೆಯನ್ನು ಬಳಸಬೇಕು. ಹಾಗೆ ಕೊಬ್ಬರಿ ಬಟ್ಟಲು ಎರಡು, ಮತ್ತು ತುಪ್ಪದ ದೀಪ ಬೇಕಾಗತ್ತೆ. ತುಪ್ಪದ ದೀಪ ಎರಡು ದೇವ್ರ ಮುಂದೆ, ಹಾಗೆ ಹೂರಣದ ಆರತಿ ಮಾಡಿ ಅದರಿಂದನೂ ತುಪ್ಪದ ದೀಪ ಹಚ್ಚಬೇಕು. ಅದು ಎಂಟು ಅಥವಾ ಹದಿನಾರು. ಇಲ್ಲಿ ಎಂಟು ಎಂಟು ಅಥವಾ ಹದಿನಾರು, ಮತ್ತು ದೇವ್ರ ಮುಂದೆ ಒಂದೆರಡು ತುಪ್ಪದ ದೀಪ. ಎಲ್ಲನೂ ತುಪ್ಪ ಹಚ್ಚೋಕ್ಕಾಗಲ್ಲ, ಹಾಗಾಗಿ ಇದು ಇವಾಗ ದೀಪಸ್ತಂಭ ಎಲ್ಲ ಇಟ್ಟಿರ್ತೀವಲ್ಲ, ಅದಕ್ಕೆಲ್ಲನೂ ತುಪ್ಪ ಹಾಕೋಕ್ಕಾಗಲ್ಲ. ತುಂಬ ಕಾಸ್ಟ್ಲಿ ಅಂತ ಅನಿಸಿದರೆ ನಿಮಗೆ ಇದು ಮಾತ್ರ ನಿಮಗೆ ಕಂಪಲ್ಸರಿಯಾಗಿ ತುಪ್ಪದ ದೀಪ ಬೇಕಾಗತ್ತೆ. ಹಾಗೆ ಗೆಜ್ಜೆ ವಸ್ತ್ರ, ಹಾಗೆ ಅರಿಶಿನ, ಕುಂಕುಮ ಇದು ಕೂಡ ಬೇಕು. ಹಾಗೆ ಬತ್ತಿ, ಸೊ ದೀಪ ಇದೆಲ್ಲ ಪೂಜೆ ಎಲ್ಲ ಮಾಡ್ತಿರ್ತೀರಲ್ವ, ಚೆನ್ನಾಗಿ ಎಲ್ಲ ಕಡೆ ದೀಪಗಳನ್ನು ಬೆಳಗಿಸಿ. ಹಾಗೆ ಹೂವು ಮತ್ತು ಗರಿಕೆ, ಹಣ್ಣು ನಿಮ್ಗೆ ಎಷ್ಟು ಬೇಕಾದಷ್ಟು ತೊಗೋಬೋದು, ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತೊಗೊಳ್ಳಿ. ಹಾಗೆ ಹಾಲಿನ ಪಾತ್ರೆ, ಇದು ಏನಂತಂದರೆ ಇವಾಗ ತಾನೇ ನಿಮಗೆ ಹೊಸದಾಗಿ ಮದುವೆ ಆಗಿರತ್ತೆ, ನೀವು ತವ್ರ ಮನೆಯಲ್ಲಿ ಮಂಗಳಗೌರಿ ಹಬ್ಬ ಆಚರಣೆ ಮಾಡೋಕ್ಕೆ ಹೋಗ್ತಿರ್ತೀರ. ಇದನ್ನು ನೀವು ತವ್ರ ಮನೆಗೆ ಕೊಡಬೇಕಾಗತ್ತೆ. ಈ ಹಾಲಿನ ಪಾತ್ರೆ ನಿಮಗೆ ಸೈಜ್ ಎಷ್ಟು ಎಷ್ಟು ಕೊಡೋಕ್ಕಾಗತ್ತೆ ಅಷ್ಟು ಕೊಡಿ. ಒಂದು ಚಿಕ್ಕ ಪಾತ್ರೆ ಆದರೂ ಅಥವಾ ದೊಡ್ಡದಾದರೂ ಇದನ್ನು ಫಸ್ಟು ಏನು ಆಚರಣೆ ಮಾಡ್ತಿರ್ತಾರಲ್ಲ ಅಂಥವ್ರು. ಹಾಗೆ ರೇಷನ್ನು, ಕಡಲೆಬೇಳೆ, ಅಕ್ಕಿ, ಗೋಧಿ ಹಿಟ್ಟು, ತುಪ್ಪ. ಈ ಕಡಲೆಬೇಳೆ ಯಾಕಂತಂದರೆ ಈ ದೇವಿಗೆ ಕಡುಬು ಮಾಡಬೇಕು, ಹಾಗಾಗಿ ಕಡುಬು ಮತ್ತು ಹಾಗೆ ಅನ್ನ, ಗೋಧಿ ಹಿಟ್ಟು ಕಡುಬು ಮಾಡೋದಕ್ಕೆ ಬೇಕು, ತುಪ್ಪ. ಸೊ ಇದು ಕಂಪಲ್ಸರಿಯಾಗಿ ಕಡುಬು, ಎಂಟು ಕಡುಬು ದೇವರಿಗೆ ನೈವೇದ್ಯ ಮಾಡಬೇಕಾಗತ್ತೆ. ಸೊ ಇಷ್ಟು ಸಾಕು. ಹಾಗೆ ಬಂದ ಮುತ್ತೈದೆಯರಿಗೆಲ್ಲ ಕಂಕಣ ಕಟ್ಟಬೇಕು, ಕೈಯಲ್ಲಿ ಕಟ್ಟಬೇಕು. ಹಾಗೆ ಇದು ತುಪ್ಪ ಎಲೆಗೆ, ಒಂದು ಎಲೆಗೆ ತುಪ್ಪ ಸವರಿ ಅದರಿಂದ ಕಾಡಿಗೆ ತೆಗೆದು ಅದನ್ನು ಅದನ್ನು ಮುತ್ತೈದೆಯರಿಗೆ ಹಚ್ಚಬೇಕಾಗತ್ತೆ. ಇದೆಲ್ಲನೂ ಮೊದಲನೇ ಸತಿ ಯಾರು ಮಾಡ್ತಿರ್ತಾರಲ್ಲ ಅಂಥವರಿಗೆ ಇಷ್ಟೆಲ್ಲ ಐಟಮ್ಸ್ ಬೇಕಾಗತ್ತೆ. ಹಾಗೆ ನೀವು ಮುತ್ತೈದೆಯರಿಗೆ ಬ್ಲೌಸ್ ಪೀಸ್ ಕೊಡ್ತೀನಿ ಅಂತಂದರೆ ನೀವು ನೀವು ಏನು ನಿಮ್ಗೇನು ಇಷ್ಟ ಆಗುತ್ತೆ ಅದೆಲ್ಲನೂ ನೀವು ಕೊಡಬಹುದು. ಹಾಗೆ ಇದು ಫಸ್ಟ್ ಸತಿ ಯಾರ್ಯಾರೆಲ್ಲ ಏನೇನೆಲ್ಲ ಮಾಡ್ತಿರ್ತಾರೆ ಫಸ್ಟ್ ಸತಿ ವ್ರತ ಮಾಡೋರಿಗೆ ಇದೆಲ್ಲ ಕಂಪಲ್ಸರಿ ಆಗಬೇಕು. ಕೆಲವೊಂದು ಇವಾಗ ಚಿನ್ನದ ಮಾಂಗಲ್ಯ ಎರಡು ಗುಂಜಿ ಒಂದು ಗುಂಜಿದೆಲ್ಲ ಸಿಗುತ್ತಲ್ವ, ಅಷ್ಟದ್ದೇ ತೊಗೊಂಡು ಅದನ್ನು ಕರಿಮಣಿ ಮಾಂಗಲ್ಯ ತಯಾರಿಸಿ ಅದನ್ನು ನೀವು ಐದು ವರ್ಷದ ಕಾಲ ನೀವು ಅದನ್ನೇ ಹಾಕಿ, ಇಲ್ಲಾಂದರೆ ನಿಮ್ಗೆ ಆಗಲ್ಲ, ಈ ವರ್ಷ ಆಗಲ್ಲ ಅಂತಂದರೆ ಅರ್ಶಿನ ಬೇರು ಕೂಡ ಕಟ್ಬೋದು. ಹಾಗೆ ಬೆಳ್ಳಿ ಕಾಲುಂಗುರ ಅಷ್ಟೇ ದೇವರಿಗೆ ಅಂತ ಸಪ್ರೇಟಾಗಿ ಸಿಗುತ್ತೆ ಚಿಕ್ಕ ಚಿಕ್ಕದಾಗಿ, ಅದನ್ನು ತೊಗೊಂಡು ಬನ್ನಿ. ಇದನ್ನು ನಾವೆಲ್ಲ ಐದು ವರ್ಷ ತನಕ ಅದನ್ನೇ ಯೂಸ್ ಮಾಡ್ತೀವಿ. ಸೊ ಇವೆಲ್ಲನೂ ಕೆಲವೊಂದು ಬೆಳ್ಳಿ ಮುಖ ಆಗಲಿ ಮೂರ್ತಿ ಆಗಲಿ ಇವೆಲ್ಲನೂ ನಾವು ಅದನ್ನೇ ರಿಪೀಟ್ ಯೂಸ್ ಮಾಡೋದ್ರಿಂದ ಒಂದು ಸತಿ ತೊಗೊಂಡ್ರೆ ಸಾಕಾಗತ್ತೆ. ಸೊ ಇನ್ನೇನು ನೀವೆಲ್ಲ ಇದು ಎರಡನೇ ಸತಿ ಅನ್ನೋರು ಇದೆಲ್ಲ ಕೆಳಗಿಂದ ಏನಿದೆ ಅಲ್ಲ ಇದನ್ನೆಲ್ಲ ತೊಗೋಬೋದು. ಸೊ ಆಲ್ರೆಡಿ ನಿಮ್ಮ ಹತ್ರ ಏನೇನೆಲ್ಲ ಐಟಮ್ಸ್ ಇದ್ದಾವೆ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಎಲ್ಲನೂ ಪರ್ಚೇಸ್ ಮಾಡಿ.
ಈ ಪೂಜಾ ಈ ವ್ರತವನ್ನು ಮಾಡುವ ಮುತ್ತೈದೆಯರು ಎಲ್ಲರೂ ಈ ವ್ರತ ಆಚರಿಸುವ ದಿವಸ ಉಪವಾಸ ಮಾಡಬೇಕು. ಹಾಗೆ ಮನೆಯನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಹಾಗೆ ನೆಲವನ್ನು ಚೆನ್ನಾಗಿ ಒರೆಸ್ಬೇಕು. ಅದಾದ ನಂತರ ಸ್ನಾನ ಮಾಡಿ ಮಡಿಯುಟ್ಟು ನಿಮ್ಗೆ ಯಾವುದು ಮಡಿ ಬಟ್ಟೆ ಮಡಿ ಬಟ್ಟೆ ಉಟ್ಟು ನೀವು ಪೂಜೆಗೆ ಸ್ಟಾರ್ಟ್ ಮಾಡ್ಬೋದು. ಅದಾದಮೇಲೆ ಪೂಜೆನೆಲ್ಲ ಪೂಜಾ ಮಂದಿರ ಆಗಲಿ ಮನೆಯಲ್ಲೆಲ್ಲ ಮಾವಿನ ತರಳು ತೋರಣ ಇದನ್ನೆಲ್ಲ ಕಬ್ಬು ಮತ್ತು ಇದನ್ನೆಲ್ಲ ಕಟ್ಟಿ ಶೃಂಗಾರ ಮಾಡಬೇಕು.
ಈ ದಿನ ಈ ಪೂಜೆನ ಮಾಡೋರು ಉಪವಾಸ ಇರಬೇಕು. ಹಾಗೆ ಗರ್ಭಿಣಿ ಸ್ತ್ರೀಯರು ಮತ್ತು ಹಾಲು ಕುಡಿಸೋ ತಾಯಂದಿರು ಹಾಗೆ ನಿಶಕ್ತಿ ಇರೋರು ಸ್ಕಿಪ್ ಮಾಡಬಹುದು. ಹಾಗೆ ಏನಾದರೂ ಹಣ್ಣು ಇಂಥದ್ದೆಲ್ಲ ತಿನ್ಬಹುದು. ಹಾಗೆ ನೈವೇದ್ಯ, ಒಂದು ಹೊತ್ತಿನ ನೈವೇದ್ಯನು ತಿನ್ನಬಹುದು. ಈ ದೇವ್ರಿಗೇನೆಲ್ಲ ನೈವೇದ್ಯ ಮಾಡಿರ್ತೀವಲ್ಲ ಅದನ್ನು ನಾವು ತಿನ್ನಬೇಕು. ಸೊ ಅದಾದಮೇಲೆ ಮೊದಲಿಗೆ ಪೀಠವನ್ನು ಇಡಬೇಕು. ಪೀಠ ಅಥವಾ ಮಣೆ ಏನಾದರೂ ನಿಮ್ಮ ಹತ್ರ ಏನಿದೆ ಅದನ್ನು ಇಟ್ಟು ಅದರ ಮೇಲೆ ಒಂದು ಬ್ಲೌಸ್ ಪೀಸ್ ಹಾಕಿ ಅದ್ರ ಮೇಲೆ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಅಕ್ಕಿ ಇದು ಮುತ್ತುಗದ ಎಲೆ ಹಾಗೆ ಚಿನ್ನ ಬೆಳ್ಳಿ ಕಾಯಿನ್ಸ್ ಎಲ್ಲ ಇರೋದಲ್ಲ ಅದನ್ನೆಲ್ಲ ಇಟ್ಟು ಅದಾದಮೇಲೆ ಅದರ ಮೇಲೆ ಗೌರಿಯನ್ನು ಪ್ರತಿಷ್ಠಾಪಿಸಬೇಕು. ಹಾಗೆ ಬಲಬದಿಯಲ್ಲಿ ಗಣಪತಿಯನ್ಗೆ ಸಂಕಲ್ಪ ಮಾಡಿಕೊಂಡು ಪ್ರತಿಷ್ಠಾಪಿಸಬೇಕು. ಹಾಗೆ ನಾವು ಗೌರಿ ಮೂರ್ತಿಯನ್ನು ತೊಗೊಂಡಿರ್ತೀವಲ್ಲ ಬೆಳ್ಳಿದು, ಅದನ್ನು ಕೂಡ ಒಂದು ಸೈಡ್ ಇಟ್ಟು ಅದು ಕೂಡ ಪೂಜೆಯನ್ನು ಮಾಡಬೇಕು. ಅದಾದ ಮೇಲೆ ನಾವು ಕುಂಕುಮ, ಅರಿಶಿನ, ಹೂವು ಮತ್ತು ಗೆಜ್ಜೆ ವಸ್ತ್ರ ಇದನ್ನೆಲ್ಲ ಹಾಕಿ ಅಲಂಕಾರ ಮಾಡಬೇಕು. ಅದಾದ ಮೇಲೆ ತುಪ್ಪದ ದೀಪವನ್ನು ಹಚ್ಚಬೇಕು. ಎಂಟು ಅಥವಾ ಹದಿನಾರು ಹೂರಣದ ಆರತಿಯನ್ನು ಮಾಡಿ ಅದರ ಮೇಲೆ ತುಪ್ಪದ ದೀಪವನ್ನು ಇಟ್ಟು ದೇವಿಗೆ ಆರತಿಯನ್ನು ಮಾಡಬೇಕು. ಅದಾದ ನಂತರ ಆ ದೀಪ ತುಪ್ಪದ ದೀಪದಿಂದ ತೆಗೆದ ಕಾಡಿಗೆಯನ್ನು ಎಲೆ ಮೇಲೆ ಕಾಡಿಗೆಯನ್ನು ತೆಗೆದು ಅದನ್ನು ನಾವು ದ ಗೌರಿ ಮುಖವನ್ನು ನೋಡ್ತಾ ಹಚ್ಚಿಕೊಳ್ಬೇಕು. ಅದಾದ ನಂತರ ಅದಾದ ನಂತರ ನಾವು ನೈವೇದ್ಯ ಎಲ್ಲ ಮಾಡಿರ್ತೀವಲ್ಲ ಅದೆಲ್ಲ ನೈವೇದ್ಯವನ್ನು ದೇವಿಗೆ ಕೊಡಬೇಕು. ಈ ಫೋಟೋದಲ್ಲಿ ತೋರಿಸಿದ್ದೀನಲ್ಲ ಈ ರೀತಿ ನೀವು ದೇವಿನ ಚೆನ್ನಾಗಿ ಅಲಂಕಾರ ಮಾಡಿ ದೇವಿಗೆ ಉಡಿಯೆಲ್ಲ ತುಂಬಿ ಈ ರೀತಿ ದೇವರ ಪೂಜೆಯನ್ನು ಮಾಡಿ ಮಂಗಳಗೌರಿ ಕೃಪೆಗೆ ಪಾತ್ರರಾಗಿ. ಹಾಗೆ ಈ ವ್ರತಕಥಾವನ್ನು ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ, ಸೊ ನೋಡ್ತಾ ಇರಿ. ಹಾಗೆ ವ್ರತಕಥಾ ಕೇಳ್ತಾ ಪೂಜೆ ಮಾಡಿ.
ನಾನು ಕೊಟ್ಟಂಥ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮಂಗಳಗೌರಿ ವ್ರತ ಮಾಡೋದ್ರಿಂದ ನಿಮಗೆಲ್ಲರಿಗೂ ಮಂಗಳಗೌರಿಯ ಕೃಪೆ ನಿಮಗೆ ದೊರೆಯಲಿ ಅಂತ ಈ ವಿಡಿಯೋದಲ್ಲಿ ಕೇಳ್ಕೊತೀನಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.